ಈ ವಿಶ್ವದಲ್ಲಿ ಸೃಷ್ಟಿ, ಸ್ಥಿತಿ, ಲಯ, ಹುಟ್ಟು, ಬದುಕು, ಸಾವು ಇದು ಇದೆ. ಇದು ಯಾರೂ ಇದನ್ನ ತಪ್ಸಂಗಿಲ್ಲ. ನಾವು ಬಂದಿದ್ದೇವೆ, ಈ ಬದುಕನ್ನ ನಾವು ಮಾಡ್ತಾ ಇದ್ದೇವೆ, ಆದ್ಮೇಲೆ ನಾವು ಬಿಡ್ತಾ ಇದ್ದೇವೆ. ಒಂದು ಪ್ರಶ್ನೆ ನಮಗೆಲ್ಲರಿಗೂ ಬರೋದು, ಹೌದು ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಇನ್ನ ಬರುವಂಥ ಸತ್ತ ಮೇಲೆ ಇನ್ನ ತಿರ್ಗಾ ಹುಟ್ಟಬೇಕಾಗಿದ್ರೆ ನಾನು ಮನುಷ್ಯನಾಗಿ ಹುಟ್ಟುತ್ತೀನು ಅಂತ ಒಂದು ಸಮಸ್ಯೆ ನಮ್ಮೆಲ್ಲರಿಗೂ ಇದೆ. ಈ ಸಮಸ್ಯೆಗೆ ಸಂತರು, ಋಷಿ ಮುನಿಗಳು, ಪರಮಾತ್ಮ ಎಲ್ಲರೂ ಇದ್ರ ಬಗ್ಗೆ ಭಾರಿ ವಿಶಾಲವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ಬ್ರಹ್ಮಜ್ಞಾನ. ಏನು ಈ ಬ್ರಹ್ಮಜ್ಞಾನ? ಈ ಮರ್ಮ ಏನು? ಇದು ಒಂದು ಕರ್ಮ ಅಂತಿದೆ. ಕರ್ಮ ಅಂದ್ರೆ ನಾನು ಏನು ಮಾಡಿದ್ದೇನೋ ಅದು ಇವತ್ತಿನ ದಿವಸ ಆ ಥರಲ್ಲಿ ನಾನು ಹುಟ್ಟುತ್ತಾ ಇದ್ದೇನೆ. ಕರ್ ಕರ್ಮವನ್ನ ತೆಗೆದುಕೊಂಡು ಹುಟ್ಟುತ್ತಾ ಇದ್ದೇನೆ. ಈ ಬದುಕಿನಲ್ಲಿ ಕರ್ಮಗಳನ್ನ ನಾನು ಸೇರಿಸ್ತೇನೆ. ಬಿಡುವಾಗ ಕರ್ಮಗಳನ್ನ ಈ ಹುಟ್ಟಿದ್ದ ಹುಟ್ಟಿದ್ದ ಹಿಂದೆ ಜನ್ಮದಲ್ಲೂ ಈ ಜನ್ಮದಲ್ಲೂ ಹೋಗುವಾಗ ಇವು ಎರಡೂ ಜನ್ಮ ತೆಗೆದುಕೊಂಡು ಮುಂದೆ ಹೋಗ್ತಾ ಇದ್ದೆ. ಇದಕ್ಕೆ ಏನಾದರೂ ಒಂದು ಬಿಡುಗಡೆ ಇಲ್ವೇ? ಇದು ಎಲ್ಲ ಸಂತರನ್ನ ಸಂತರ ನಾವು ಯಾಕೆ ಸಂತರ ಹತ್ರ ಹೋಗೋದು? ಸಂತರ ಹತ್ರ ಯಾಕೆ ಹೋಗ್ತೀವಿ ಅಂತಂದ್ರೆ, ಏನಾದ್ರೂ ಇದನ್ನು ನಮಗೆ ಗೋಚರ ಮಾಡ್ಕೊಡಿ, ನನ್ಗೆ ಗೊತ್ತಿಲ್ಲ ಯಾವತ್ತೂ ಈ ಜೀವ ಹುಟ್ಟಿದೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೂ ಒಂದು, ಯಾವತ್ತೂ ಈ ಬ್ರಹ್ಮಾಂಡ ಸೃಷ್ಟಿಯಾಯಿತೋ ಆ ಬ್ರಹ್ಮಾಂಡದಲ್ಲಿ ಈ ಒಂದು ಸೂರ್ಯನ ಒಂದು ಮಂಡಲ, ಇಂಥ ಮಂಡಲಗಳು ಎಷ್ಟು ಇದ್ದಾವೋ ಗೊತ್ತಿಲ್ಲ, ಅವೆಲ್ಲ ಯಾವತ್ತಾಯ್ತೋ ಈ ನಮ್ಮ ಸೂರ್ಯಮಂಡಲದಲ್ಲಿ ಈ ವಿಶ್ವದಲ್ಲಿ ಯಾವತ್ತು ಈ ಸೃಷ್ಟಿ ಆಯಿತೋ ಆವತ್ತು ನಾನು ಈ ಜೀವ ಬಂದಿದ್ದೇನೆ. ಅಷ್ಟು ಮಾತ್ರ ನಮ್ಗೆ.